ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಸವಿತಾ ಸಮಾಜ ಮಂಡ್ಯ ಕುಲಬಾಂಧವರ ವೇದಿಕೆ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಶಿಕ್ಷಣ ಸಿರಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಮಾನ್ಯ ಶ್ರೀ ಲೋಕೇಶ್ ಜಿ ಅವರ ಕುಲಬಾಂಧವ ವೇದಿಕೆಯ ರಾಜ್ಯ ಸಂಸ್ಥಾಪಕರು ಅಧ್ಯಕ್ಷರು ಇವರ ಸಹಯೋಗದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರಾದ ಶ್ರೀಮತಿ ಪದ್ಮಲತಾ ಶ್ರೀ ಆರ್ ಎಂ ವಿಶ್ವನಾಥ್ರವರ ಕಚೇರಿ ಅಧ್ಯಕ್ಷರು ಕೆವಿಟಿ ಪಾಲಿಟೆಕ್ನಿಕ್ ಚಿಕ್ಕಬಳ್ಳಾಪುರ ಇವರು ಶಿಕ್ಷಣ ಸಿರಿ ಸನ್ಮಾನಿತರು ಇಂದು ಕುಲಬಾಂಧವರ ವೇದಿಕೆಯಿಂದ ಇನ್ನೂರ ಮೂವತ್ತನೇ ಸಂಚಿಕೆ ಶಿಕ್ಷಣ ಸಿರಿ ಅಭಿನಂದನಾ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೆಯಿತು. ಇತಿಹಾಸ ಬರೆದ ಹಾಗೆ ಆಯಿತು. ಇದುವರೆಗೂ ಇನ್ನೂರ ಇಪ್ಪತ್ತೊಂಬತ್ತು ಕಾರ್ಯಕ್ರಮಗಳು ಒಂದಾದರೆ ಇದು ಶಿಕ್ಷಣ ಸಿರಿ ಕಾರ್ಯಕ್ರಮ ಬಹಳಷ್ಟು ಮಹತ್ತರ ಪಡೆಯಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆಂಧ್ರಪ್ರದೇಶದ ಕಲ್ಲುಮರಿ ವೀರಕೇತಮ್ಮ ದೇವಸ್ಥಾನ ಮಹಾಸಂಸ್ಥಾಪಕರಾದ ಶ್ರೀ ಶ್ರೀ ಗಂಗಾಧರನಾಥ್ ಸ್ವಾಮೀಜಿ ಮಾತನಾಡಿ, ಶಿಕ್ಷಣ ಸಿರಿ ಅಂತಹ ಕಾರ್ಯಕ್ರಮಗಳು ಸವಿತಾ ಸಮಾಜವನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿದೆ. ಇಂತಹ ಕಾರ್ಯಕ್ರಮಗಳಿಗೆ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬೆಳೆಯಲು ಸಾಧ್ಯವಾಗಿದೆ. ಸಾಧಕರಿಗೆ ಬೇಕಾದ ಒಂದು ಉತ್ತಮ ಕಾರ್ಯಕ್ರಮ ಎಂದು ಶ್ಲಾಘನೆ ಮಾಡಿದರು. ಈ ಒಂದು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದಂಥ ಶ್ರೀ ರಾಘವೇಂದ್ರ ಅವರು, ಜಿಲ್ಲಾಧ್ಯಕ್ಷರು, ಚಿಕ್ಕಬಳ್ಳಾಪುರ ಜಿಲ್ಲಾ ಸವಿತಾ ಸಮಾಜ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಇಂತಹ ಒಂದು ಅದ್ಭುತ ಕಾರ್ಯಕ್ರಮ ನಡೆದಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಸವಿತಾ ಸಮಾಜವನ್ನು ಮುಖ್ಯವಾಹಿನಿಗೆ ತರುವುದೇ ನಮ್ಮ ಸವಿತಾ ಸಮಾಜದ ಎಲ್ಲರ ಉದ್ದೇಶ ಆಗಿದೆ. ಇಂತಹ ಶಿಕ್ಷಣ ಸಿರಿ ಕಾರ್ಯಕ್ರಮ ಶಿಕ್ಷಣಕ್ಕೂ ಸಮಾಜಕ್ಕೂ ಸೇತುವೆಯಾಗಿದೆ ಎಂದರು. ಅದೇ ರೀತಿ ಹೊಸಕೋಟೆಯ ಮಹಿಳಾ ರಾಜ್ಯಾಧ್ಯಕ್ಷರಾದಂತಹ ಶ್ರೀಮತಿ ಡಾಕ್ಟರ್ ಲಕ್ಷ್ಮೀ ಮೇಡಮ್ ರವರು, ಹೆಣ್ಣು ಮಕ್ಕಳು ಸಮಾಜಕ್ಕೆ ಬರುವುದೇ ಕಷ್ಟ, ಅಂತಹ ಸಂದರ್ಭದಲ್ಲಿ ಕುಲಬಾಂಧವರ ವೇದಿಕೆ ಮಹಿಳೆಯರನ್ನು ಗುರುತಿಸುವಲ್ಲಿ ರಾಜ್ಯದಲ್ಲೇ ಮೊಟ್ಟ ಮೊದಲ ಕುಲಬಾಂಧವರ ವೇದಿಕೆ ಎಂದು ಇದರಲ್ಲಿ ಮಹಿಳಾ ಸಿರಿಗಳನ್ನೇ ತಂದು ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದಂತಾಗಿದೆ ಎಂದರು. ಅದೇ ರೀತಿ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಮೀಸಲಾತಿ ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷರಾದ ಹಾಗೂ ಕೇಶ ವಿನ್ಯಾಸಕರ ಮುಸ್ಸಂಜೆ ವೇದಿಕೆ ಅಧ್ಯಕ್ಷರಾದ ಶ್ರೀ ರಾಮಾಂಜನಪ್ಪನವರು ಶಿಕ್ಷಣ ಸಿರಿ ಕಾರ್ಯಕ್ರಮ ಕತ್ತಲಿನಿಂದ ಬೆಳಕಿಗೆ ತರುವಂತೆ ಸಮಾಜಮುಖಿ ಕಾರ್ಯಗಳು ಸವಿತಾ ಸಮಾಜವು ಸಂಘಟನೆ ಸಂಘಟಿತರಾಗಲು ಎಲ್ಲರೂ ಮುಂದಾಗಬೇಕು, ನಮ್ಮ ಸವಿತಾ ಸಮಾಜವು ಮುಖ್ಯವಾಹಿನಿಗೆ ಬರಬೇಕಾಗಿದೆ ಎಂದರು.
ದಿನ ಶಿಕ್ಷಣ ಸಿರಿ ಶಿಕ್ಷಣ ಸಿರಿ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ
ಅದೇ ರೀತಿ ಮಧುಗಿರಿ ತಾಲೂಕು ಸವಿತಾ ಸಹಕಾರ ಸಂಘ ಅಧ್ಯಕ್ಷರಾದ ಟಿಆರ್ ಶಿವಕುಮಾರ್ ಮಾತನಾಡಿ, ರಾಜ್ಯದ ಸಮಸ್ತ ಸವಿತಾ ಸಮಾಜದ ಬಂಧುಗಳು ಎಲೆ ಮರೆಕಾಯಿಯಂತಿರುವ ಸಾಧಕರನ್ನು ಗುರುತಿಸಿ ಮುಖ್ಯವಾಹಿನಿಗೆ ತರುವಲ್ಲಿ ಯಶಸ್ವಿಯಾಗಿದೆ ಎಂದರು.
ವಿಶ್ವನಾಥ್ ಮತ್ತು ಪದ್ಮಲತಾ ದಂಪತಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಜೊತೆಗೆ ಶಿಕ್ಷಣ ಸಿರಿ ಕಾರ್ಯಕ್ರಮ ಎರಡು ಒಟ್ಟೊಟ್ಟಿಗೆ ಆಗ್ತಾ ಇರೋದು ತುಂಬ ಸಂತೋಷದ ವಿಚಾರ. ತ್ಯಾಗಣ್ಣವರು ನಮಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕರೆದಾಗ ನಾವು ಸಹ ತುಂಬ ಹೃದಯದಿಂದ ಒಪ್ಕೊಂಡು, ಯಾಕಂದರೆ ನಮ್ಮ ಸಮಾಜದ ವಿದ್ಯಾವಂತರು ಅವರು.
ಅದೇ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ರಾಮಾಪುರ ಗ್ರಾಮದಲ್ಲೇ ಶ್ರೀ ಶ್ರೀ ಸವಿತಾ ಮಹರ್ಷಿ ಮಂದಿರ ನಿರ್ಮಾಣ ಸಮಿತಿಯ ಸೇವಾ ಕಾರ್ಯಕರ್ತರು, ರಾಜ್ಯ ಸಲಹೆಗಾರರು, ಸಂಚಾಲಕರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇವರು ಇಂತಹ ಕಾರ್ಯಕ್ರಮಗಳು ಕರ್ನಾಟಕ ರಾಜ್ಯಾದ್ಯಂತ ನಡೆಸುವುದರಿಂದ ಸವಿತಾ ಸಮಾಜದಲ್ಲಿ ಶಿಕ್ಷಣ ಚೇತರಿಕೆ ಕಾಣುವುದು, ಶಿಕ್ಷಣ ಮತ್ತು ಸಮಾಜ ಸೇತುವೆಯಾಗುವುದು, ಸಮಾಜಕ್ಕೆ ಬೇಕಾದಂತಹ ಶಕ್ತಿಯನ್ನು ಶಿಕ್ಷಣ ಕೊಡುವುದಕ್ಕೆ ಪ್ರತಿಯೊಂದು ಯುವಕರಿಗೂ ಮಾರ್ಗದರ್ಶನವಾಗುವುದು.
ನಮ್ಮ ಸಮಾಜಕ್ಕೆ ನಮ್ಮ ಸಾಮಾನ್ಯ ಕಾರ್ಯಕರ್ತರನ್ನಾಗಲಿ ಮುಖಂಡರನ್ನಾಗಲಿ ಅವ್ರು ತಯಾರು ಮಾಡಿಲ್ಲ, ಸಮಾಜಕ್ಕೆ ಒಬ್ಬ ಸಿಪಾಯಿನ ತಯಾರು ಮಾಡಿದ್ದಾರೆ. ಅವರು ನಮ್ಮ ರಮಾಪುರ ತ್ಯಾಗರಾಜಣ್ಣವರು. ಇಡೀ ಭಾರತದಲ್ಲೇ ಯಾರೂ ಮಾಡದೇ ಇರೋಂಥ ಕೆಲಸನ ನಮ್ಮ ರಮಾಪುರ ತ್ಯಾಗರಾಜಣ್ಣವರು ಕೈ ಹಾಕಿದ್ದಾರೆ. ಅದು ಆಲೆ ಕೊನೆ ಹಂತಕ್ಕೆ ತಲುಪಿಸಿದ್ದಾರೆ. ಅಂಥ ಒಬ್ಬ ಸಮಾಜಕ್ಕೆ ಕಾರ್ಯಕರ್ತನನ್ನು ಪ್ರೋತ್ಸಾಹಿಸಿ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಆಗಿರ್ತಕ್ಕಂಥ ಇಂಥ ದಂಪತಿಗಳ ಹುಟ್ಟುಹಬ್ಬ ಮತ್ತು ಶಿಕ್ಷಣ ಸಿರಿ ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೂ ಕೂಡ ಭಾಳ ಸಂತೋಷದ.
ಸಮಾಜದಲ್ಲಿ ಶ್ರೀಮತಿ ಪುಷ್ಪಲತಾ ವಿಶ್ವನಾಥ್ರಂತಹ ಕುಟುಂಬಗಳು ನೊಂದು ಬಿಂದು ಸವಿತಾ ಸಮಾಜಕ್ಕೆ ದಾರಿದೀಪವಾಗುವು.
ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಿರಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಕುಲಬಾಂಧವರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಲೋಕೇಶ್ ಜಿ ಮಂಡ್ಯ ಅವರು ಈ ಉಡುಗೊರೆಗಳನ್ನು ಅವರು ಅಲ್ಲಿಂದ ಪ್ರಮಾಣ ಪತ್ರಗಳನ್ನು ತಗೊಂಬಂದಿದ್ದಾರೆ.
ಸಮಾಜದ ಸಂಘಟನೆಗಳು ಸಹ ಎಲೆಮರೆಕಾಯಿಯಂತಿರುವ ತಕ್ಕಂತಹ ಸಂಘಟನೆಗಳು ಹೊರಬರಲು ದಾರಿಯಾಗುತ್ತದೆ. ಏಷ್ಯಾ ಖಂಡದಲ್ಲೇ ಮತ್ತು ಕರ್ನಾಟಕದಲ್ಲಿ ಪ್ರಪ್ರಥಮ ಸವಿತಾ ಮಹರ್ಷಿ ಮಂದಿರ ನಿರ್ಮಾಣವಾಗಲು ಚಿಕ್ಕಬಳ್ಳಾಪುರದ ಶ್ರೀ ವಿಶ್ವನಾಥ್ರವರ ಕುಟುಂಬ ಇದಕ್ಕೆ ಸಾಕ್ಷಿ ಎಂದರು.
ಅವ್ರಿಗೆ ಕೊಡೋದಕ್ಕೆ ತುಂಬ ಸಂತೋಷದ ವಿಚಾರ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈ ಉಡುಗೊರೆ ಏನು ಸರ್ಟಿಫಿಕೇಟ್ ಇದೆ ಲೋಕೇಶ್ ಜಿ ಅವರು ಅವರಿಗೆ ಪ್ರದಾನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇದೇ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಅವರ ಅರವತ್ತನೇ ಜನ್ಮದಿನದ ಶುಭಾಶಯಗಳು ಮತ್ತು ಅರವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೋರಲಾಯಿತು.
ಹಾಗೆ ನನಗಿಂತ ಹಿರಿಯರು ಶಿವ ನಮ್ಮ ಮಗ್ಗಿ ಶಿವರಾಜ್ ಅವರು, ನಮ್ಮ ರಾಮಾಪುರ ತ್ಯಾಗರಾಜ್ ಅವರು, ಲಕ್ಷ್ಮೀಜಿಯವರು ಗುರುಗಳು, ಇವರ ಸಾನ್ನಿಧ್ಯದಲ್ಲಿ ನಾವು ಅವರಿಗೆ ಮುಖ್ಯ ಅಧೀಕ್ಷಕರು ರತ್ನ ಪ್ರಶಸ್ತಿಯನ್ನ ಕುಲಬಾಂಧವರ ವಾಹಿನಿ ಮುಖಾಂತರ ಅವ್ರಿಗೆ ನೀಡ್ತಾ ಇದ್ದೀವಿ.
ಇದೇ ಕಾರ್ಯಕ್ರಮದಲ್ಲಿ ಸನ್ಮಾನಿತರಿಗೆ ಶ್ರೀ ಸವಿತಾ ಮಹರ್ಷಿ ಫೋಟೋವನ್ನು ವಿತರಿಸಲಾಯಿತು ಮತ್ತು ಪ್ರೊಫೆಸರ್ ವೆಂಕಟಾಚಲಪತಿ ದಾವಣಗೆರೆರವರು ರಚಿಸಿದ ಶ್ರೀ ಸವಿತಾ ಮಹರ್ಷಿ ಚರಿತ್ರೆಯ ಪುಸ್ತಕ ವಿತರಿಸಲಾಯಿತು ಹಾಗೂ ಆ ನುಡಿ ನಾಗರಾಜ ರಚಿಸಿದ ನಿಜದ ಕಣ್ಣಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಪುಸ್ತಕವನ್ನು ಸನ್ಮಾನಿತರಿಗೆ ನೀಡಲಾಯಿತು.
ಹಾಗೆ ಪ್ರೀತಿಯ ಸಹೋದರಿ ಪದ್ಮಲತಾಜಿಯವರು ಕೂಡ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಿದ್ದೀವಿ ಎಲ್ಲರ ಸಹಯೋಗದೊಂದಿಗೆ. ದಯಮಾಡಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನಿತರಾದ ಶ್ರೀಮತಿ
ಶಿಕ್ಷಣ ವತಿಯಿಂದ ಕೊಟ್ಟಿದ್ದಾರೆ ಉತ್ತಮ ಶಿಕ್ಷಕಿ
ಇದು ಕುಲಬಾಂಧವರ
ಪದ್ಮಲತಾ ಶ್ರೀ ಆರ್ ಎಂ
ಉತ್ತಮ ಶಿಕ್ಷಕಿ.
ವೇದಿಕೆ ವತಿಯಿಂದ.
ವಿಶ್ವನಾಥ್ ರವರು ಮಾತನಾಡಿ, ಸವಿತಾ ಸಮಾಜ ಎಂಬುದು ಮಾನವ ಕುಲವನ್ನೇ ತಿದ್ದಿದಂತಹ.
ಇದು ಕುಲಬಾಂಧವರ ವೇದಿಕೆ ವತಿಯಿಂದ ಇಂದಿನ ಶಿಕ್ಷಣ ಸಿರಿ ಶಿಕ್ಷಣ ಸಿರಿ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ವಿಶ್ವನಾಥ್ ಮತ್ತು ಪದ್ಮಲತಾ ದಂಪತಿಗಳಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಜೊತೆಗೆ ಶಿಕ್ಷಣ ಸಿರಿ ಕಾರ್ಯಕ್ರಮ ಎರಡು ಒಟ್ಟೊಟ್ಟಿಗೆ ಆಗ್ತಾ ಇರೋದು ತುಂಬ ಸಂತೋಷದ ವಿಚಾರ. ತ್ಯಾಗಣ್ಣವರು ನಮಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕರೆದಾಗ ನಾವು ಸಹ ತುಂಬ ಹೃದಯದಿಂದ ಒಪ್ಕೊಂಡು, ಯಾಕೆಂದರೆ ನಮ್ಮ ಸಮಾಜದ ವಿದ್ಯಾವಂತರು ಅವರು, ನಮ್ಮ ಸಮಾಜಕ್ಕೆ ನಮ್ಮ ಅವರು ಸಾಮಾನ್ಯ ಕಾರ್ಯಕರ್ತನಾಗಲಿ ಮುಖಂಡನಾಗಲಿ ಅವ್ರು ತಯಾರು ಮಾಡಿಲ್ಲ, ಸಮಾಜಕ್ಕೆ ಒಬ್ಬ ಸಿಪಾಯಿ ತಯಾರು ಮಾಡಿದ್ದಾರೆ ಅವರು ನಮ್ಮ ರಮಾಪುರ ತ್ಯಾಗರಾಜಣ್ಣವರು. ಇಡೀ ಭಾರತದಲ್ಲೇ ಯಾರೂ ಮಾಡದೇ ಇರೋಂಥ ಕೆಲಸನ ನಮ್ಮ ರಮಾಪುರ ತ್ಯಾಗರಾಜಣ್ಣವರು ಕೈ ಹಾಕಿದ್ದಾರೆ. ಅದು ಆಲೇ ಕೊನೆ ಹಂತಕ್ಕೆ ತಲುಪಿಸಿದ್ದಾರೆ. ಅಂಥ ಒಬ್ಬ ಸಮಾಜಕ್ಕೆ ಕಾರ್ಯಕರ್ತನನ್ನು ಪ್ರೋತ್ಸಾಹಿಸಿ ಈ ಮಟ್ಟಕ್ಕೆ ಬೆಳೆದ ಕಾರಣ ಆಗಿರ್ತಕ್ಕಂಥ ಇಂಥ ದಂಪತಿಗಳ ಹುಟ್ಟುಹಬ್ಬ ಮತ್ತು ಶಿಕ್ಷಣ ಸಿರಿ ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೂ ಕೂಡ ಭಾಳ ಸಂತೋಷದ ವಿಚಾರ. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಿರಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಕುಲಬಾಂಧವರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಲೋಕೇಶ್ ಜಿ ಮಂಡ್ಯ ಅವರು ಈ ಉಡುಗೊರೆಗಳನ್ನು ಅವರು ಅಲ್ಲಿಂದ ಪ್ರಮಾಣ ಪತ್ರಗಳನ್ನು ತಗೊಂಬಂದಿದ್ದಾರೆ. ಅವ್ರಿಗೆ ಕೊಡೋದಕ್ಕೆ ತುಂಬ ಸಂತೋಷದ ವಿಚಾರ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈ ಉಡುಗೊರೆ ಏನು ಸರ್ಟಿಫಿಕೇಟ್ ಇದೆ ಲೋಕೇಶ್ ಜಿ ಅವರು ಅವರಿಗೆ ಪ್ರದಾನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ನನಗಿಂತ ಹಿರಿಯರು ಶಿವ ನಮ್ಮ ಮಗ್ಗಿ ಶಿವರಾಜ್ ಅವರು, ನಮ್ಮ ರಾಮಾಪುರ ತ್ಯಾಗರಾಜ್ ಅವರು, ಲಕ್ಷ್ಮೀಜಿಯವರು ಗುರುಗಳು, ಇವರ ಸಾನ್ನಿಧ್ಯದಲ್ಲಿ ನಾವು ಅವರಿಗೆ ಮುಖ್ಯ ಅಧೀಕ್ಷಕರು ರತ್ನ ಪ್ರಶಸ್ತಿಯನ್ನ ಕುಲಬಾಂಧವರ ವಾಹಿನಿ ಮುಖಾಂತರ ಅವ್ರಿಗೆ ನೀಡ್ತಾ ಇದ್ದೀವಿ. ಹಾಗೆ ಪ್ರೀತಿಯ ಸಹೋದರಿ ಪದ್ಮಲತಾಜಿಯವರು ಕೂಡ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಿದ್ದೀವಿ ಎಲ್ಲರ ಸಹಯೋಗದೊಂದಿಗೆ. ದಯಮಾಡಿ.
ಅವರು ಶಿಕ್ಷಣ ವತಿಯಿಂದ ಕೊಟ್ಟಿದ್ದಾರೆ ಉತ್ತಮ ಶಿಕ್ಷಕಿ ಉತ್ತಮ
ಎಲ್ಲಿ ಇದು ನಮ್ಮ ಇದು ನಮ್ಮ ಕುಲಬಾಂಧವರ ವೇದಿಕೆ ವತಿಯಿಂದ,
ಎಲ್ಲ ಈ ಕಡೆ ನೋಡಿ, ಕ್ಯಾಮ್ರಾ ಕಡೆ ನೋಡಿ.
ಶಿಕ್ಷಕಿ.
ಇದು ಕುಲಬಾಂಧವರ ವೇದಿಕೆ ವತಿಯಿಂದ.